Jackfruit ice creamನ ಹೇಗೆ ಮಾಡೋದು ಮನೆಯಲ್ಲೇ ಅಂತ ಇವಾಗ ನೋಡೋಣ. ಫಸ್ಟ್ ನಾನಿಲ್ಲಿ ಒಂದು ಜಾಕ್ ಫ್ರೂಟ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ನೀವು ನೋಡಬಹುದು. ಸ್ವಲ್ಪ ಜಾಸ್ತಿ ಕಳ್ತಿರೋದು ಅಂದರೆ ಫ್ರೂಟ್ ಆಗಿರೋ ಜಾಕ್ ಫ್ರೂಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಯಾಕೆಂದರೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಬೇಕು. ನಾನಿವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಸ್ವಲ್ಪ ಗೋಡಂಬಿನ ನೆನೆ ಹಾಕಿ ಇಟ್ಟಿದ್ದೆ ಒಂದು 2-3 ಅವರ್ಸು. ಈಗ ಇದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಇದು ತಿಕ್ನೆಸ್ ಕೊಡುತ್ತೆ ಮತ್ತು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ನಾನು ಇದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಇವಾಗ ಇದಕ್ಕೆ ಜಾರಿಗೆ ನೆನೆಸಿಟ್ಟಿರೋ ಗೋಡಂಬಿ ಮತ್ತು jackfruit ಹಾಕಿದ್ದೀನಿ, ಹಲಸಿನ ಹಣ್ಣನ್ನು. ಇವೆರಡನ್ನು ಇವಾಗ ಗ್ರೈಂಡ್ ಮಾಡೋಣ. ಇದು ತುಂಬ ಸ್ಮೂತ್ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೊಬೇಕು. ನಾನಿವಾಗ ಇದನ್ನು ಗ್ರೈಂಡ್ ಮಾಡ್ಕೊಬಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು ಸ್ಮೂತ್ ಪೇಸ್ಟ್ ಆಗಿದೆ ಇದು. ಓಕೆ, ನಾವೀಗ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನೀಗ ಇದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಇದಕ್ಕೆ ಕ್ಯಾಶ್ಯೂ ಕೂಡ ಅಂದರೆ ನೆನೆಸಿಟ್ಟಿರೋ ಗೋಡಂಬಿ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ವೈಟ್ ಆಗಿದೆ, ಇಲ್ಲಾಂದರೆ ಇದು ಯೆಲ್ಲೋನೇ ಇರುತ್ತೆ. ಇದನ್ನು ಶಿಫ್ಟ್ ಮಾಡ್ಕೊಂಡಾಯಿತು. ಇವಾಗ ನಾನು ಇದಕ್ಕೆ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡಬೇಕು. ನಾನು ನಿಮಗೆ ಇಲ್ಲಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡಿ ತೋರಿಸ್ತಿದ್ದೀನಿ. ಈಗ ಇದಕ್ಕೆ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡೋಣ. ನಾನು ಮಿಲ್ಕಿ ಮಿಸ್ಟ್ ಅವ್ರದ್ದು ಫ್ರೆಶ್ ಕ್ರೀಮ್ನ ತೊಗೊಂಡಿದ್ದೀನಿ. ನಾನು ಇಲ್ಲಿಗೆ ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸಾಕು. ಈಗ ಇದು ಆ್ಯಡ್ ಮಾಡ್ಕೊಂಡಿರೋದನ್ನು ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಶ್ ಕ್ರೀಮ್ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ice cream ಚೆನ್ನಾಗಿ ಕೂಡ ಬರುತ್ತೆ ಕನ್ಸಿಸ್ಟೆನ್ಸಿ. ಈಗ ಇದಕ್ಕೆ ನಾನು ಕಂಡೆನ್ಸ್ ಮಿಲ್ಕ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾವು ಕಂಡೆನ್ಸ್ ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅದರಲ್ಲೇ ಶುಗರ್ ಇರುತ್ತೆ. So no need to add any extra sugar. And even jack ಫ್ರೂಟಲ್ಲಿ ಕೂಡ ಶುಗರ್ ಜಾಸ್ತಿ ಇರುತ್ತೆ ಅಲ್ಲ ಕಂಟೆಂಟು, ಸ್ವೀಟ್ನರು. ಸೊ ಕಂಡೆನ್ಸ್ ಮಿಲ್ಕ್ ಇಲ್ಲಿ ನೀವು ನೋಡ್ಬೋದು, ನಾನು ಅಮೂಲ್ ಅವ್ರದ್ದು ಸ್ವೀಟ್ ಆ್ಯಂಡ್ ಕಂಡೆನ್ಸ್ ಮಿಲ್ಕ್ ತೊಗೊಂಡಿದ್ದೀನಿ. ಈಗ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಅದನ್ನ ಸಹ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಂಡೆನ್ಸ್ ಮಿಲ್ಕ್ ಗಟ್ಟಿ ಕೂಡ ಬರುತ್ತೆ ಇದು ice cream ಕನ್ಸಿಸ್ಟೆನ್ಸಿ. ನೀವು ಟೇಸ್ಟ್ ನೋಡ್ಕೊಳ್ಳಿ, ನಿಮ್ಗೆ ಇನ್ನೂ ಸ್ವಲ್ಪ ಸ್ವೀಟ್ನರ್ ಅವಶ್ಯಕತೆ ಇದೆ ಅಂದರೆ ಕಂಡೆನ್ಸ್ ಮಿಲ್ಕ್ನ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನನಗಿವಾಗ ಈ ಕನ್ಸಿಸ್ಟೆನ್ಸಿ ಸಾಕು.
ನಾನೀಗ ಇದನ್ನು ಒಂದು ಇಷ್ಟೇ ವೆರಿ ಸಿಂಪಲ್ ರೆಸಿಪಿ. ಈಗ ಇದನ್ನು ಒಂದು ಗ್ಲಾಸ್ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನಾನಿವಾಗ ಒಂದು ಗ್ಲಾಸ್ ಲಿಡ್ ತೊಗೊಂಡಿದ್ದೀನಿ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿರೋ ಮಿಶ್ರಣ ಏನಿದೆ, ಕಂಡೆನ್ಸ್ ಮಿಲ್ಕ್, ಫ್ರೆಶ್ ಕ್ರೀಮ್ ಮತ್ತು ಜಾಕ್ ಫ್ರೂಟ್ನ ಗ್ರೈಂಡ್ ಮಾಡಿ ಆ್ಯಂಡ್ ಒಂದೆರಡು ಕ್ಯಾಶ್ಯೂನ ಗ್ರೈಂಡ್ ಮಾಡಿರೋದು, ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ, ಲೈಕ್ ಅದೆಲ್ಲ ಹದ ಚೆನ್ನಾಗಿ ಬಂದಿರಬೇಕು. ಇಲ್ಲಾಂದರೆ ಒಂದು ಕಡೆ ಕಂಡೆನ್ಸ್ ಮಿಲ್ಕ್ ಇದ್ದು ಒಂದೊಂದು ಕಡೆ ಸರಿಯಾಗಿಲ್ಲ ಅಂದರೆ ಸ್ವೀಟ್ನೆಸ್ ಕೂಡ ಸರಿಯಾಗಿ ಬರಲ್ಲ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೆಟರ್ ಒಂದು ಗ್ಲಾಸ್ ಬೌಲ್ ಯಾವುದಕ್ಕೆ ಲಿಡ್ ಇರೋದಿದೆ, ಮೀನ್ಸ್ ಮುಚ್ಚಳ ಇದೆ, ಅದನ್ನು ತಗೊಳ್ಳಿ. ಸೊ that ಫ್ರೀಝರಲ್ಲಿ ಇಟ್ಟಾಗ ನೀಟಾಗಿ ಆಗುತ್ತೆ. ನಾನೀಗ ಇದನ್ನು ಶಿಫ್ಟ್ ಮಾಡ್ಕೊತಿದ್ದೀನಿ. ಎಸ್, ಈಗ ನಾವು ಶಿಫ್ಟ್ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾನು ಒಂದು ತಟ್ಟೆಯಲ್ಲಿ ಮೊದಲೇ ಸಣ್ಣದಾಗಿ ಹೆಚ್ಚಿಟ್ಟಿರೋ ಹಲಸಿನ ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ಇದೆ, ಇದನ್ನು ಗಾರ್ನಿಷ್ ಆಗಿ ಬಳಸೋಣ. ಇದು ಕ್ರಂಚಿಯಾಗಿ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಇದನ್ನು ಈ ಥರ ಡೆಕೋರೇಟ್ ಮಾಡ್ಕೊಳ್ಳೋಣ. ಇವಾಗ ನಮ್ಮ ಹಲಸಿನ ಹಣ್ಣಿನ ಐಸ್‌ಕ್ರೀಮ್ ಅಥವಾ Jackfruit ice cream ready ಇದೆ. ಈಗ ಇದನ್ನು ಫ್ರೀಝರಲ್ಲಿ ಇಡೋಣ ಒಂದು 2-3 ಅವರ್ಸು. ಅದು ಆದಮೇಲೆ ನಾನು ನಿಮಗೆ ಮತ್ತೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಸೀಸನಲ್ ಆಗಿರೋದ್ರಿಂದ. ಇವಾಗ ಇದನ್ನು ಟ್ರೈ ಮಾಡಿ. ನಾವಿವಾಗ ಇದನ್ನು ಫ್ರೀಝರಲ್ಲಿ ಇಟ್ಟೋಣ. ಎಸ್, ಫ್ರೀಝರಲ್ಲಿ ಇಟ್ಟು after 2 hours will check. ಇವಾಗ ನೀವು ನೋಡ್ತಿರ್ಬೋದು, ನಾನು ಫ್ರೀಝರಲ್ಲಿ ಇಟ್ಟಿದ್ದೆ ಇಷ್ಟು ತನಕ. ಇದನ್ನು ಆಚೆ ತೆಗ್ದಿದ್ದೀನಿ. ಇವಾಗ ನೋಡೋಣ ಹೇಗಾಗಿದೆ ice cream ಅಂತ. ನಾನಿವಾಗ ಇದನ್ನು ಸರ್ವಿಂಗ್ ಬೌಲಿಗೆ ಹಾಕ್ಕೊತೀನಿ. ಎಸ್, ಇವಾಗ ನಮ್ಮ Jackfruit ice cream ತಿನ್ನೋಕ್ಕೆ ರೆಡಿಯಾಗಿದೆ. ನೋಡಿ, ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. Thank you, thanks for watching.